Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಮರಗೆಣಸಿನಿಂದ ಎರಡು ಥರ ಚಿಪ್ಸ್ ಮತ್ತು ಮಿಕ್ಸ್ಚರ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡುವ. ನಾನಿಲ್ಲಿ ಎರಡು ಮರಗೆಣಸು ತೊಗೊಂಡಿದ್ದೀನಿ. ಆಚೆ ಈ ಸಿಪ್ಪೆ ಇದೆಯಲ್ವ, ಬ್ರೌನ್ ಕಲರ್ ಸಿಪ್ಪೆನ ಎಲ್ಲ ತೆಕ್ಕೊಂಡು ಒಳಗಡೆ ವೈಟ್ ಪಾರ್ಟ್ ಇರುತ್ತೆ ಈ ಥರ. ಇದನ್ನು ಒಂದು ಬಂದು ತುರ್ಕೊಳ್ತಾ ಇದ್ದೀನಿ. ಈ ನಾವು ತೆಂಗಿನಕಾಯಿ ಕೊಬ್ಬರಿ ಎಲ್ಲ ತುರ್ಕೊಳ್ತೀವಲ್ಲ, ಆ ತುರಿಯೋ ಇದರಲ್ಲಿ ತುರ್ಕೊಳ್ತಿದ್ದೀನಿ ಉದ್ದದಕ್ಕೆ. ಒಂದು ಪೂರ್ತಿ ಆ ಥರ ಮಾಡಿದ್ದೀನಿ. ಇನ್ನೊಂದು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕಡ್ಡಿ ಚಿಪ್ಸ್ ಆಕಾರಕ್ಕೆ. ಇದನ್ನು ನೀರಲ್ಲಿ ಹಾಕಿ ಒಂದು ಎರಡು ಮೂರು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬೇಡ. ಸೊ ಇದನ್ನೇನು ನಾನು ನೀರಲ್ಲಿ ಹಾಕಿಲ್ಲ, ನೆನೆಸೋದೇನು ಬೇಡ. ಹಾಕಿ ಇದನ್ನು ಸೋಲಕ್ಕೆ ಹಾಕಿದ್ದೀನಿ. ಸೊ ಕಾಯ್ದಿರೋ ಎಣ್ಣೆಗೆ ನಾವು ತುರ್ಕೊಂಡಿದ್ವಿ ಅಲ್ಲ, ಅದನ್ನ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಅದು ಸ್ವಲ್ಪ ಅಂಟುತ್ತೆ, ಸ್ವಲ್ಪ ತೆಳು ಇದೆ ಅಲ್ವಾ, ಸೊ ಅಂಟುತ್ತೆ. ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಸಿಮ್ಮಲ್ಲೇ ಇರಲಿ, ಯಾಕಂದರೆ ಇದು ತುಂಬ ತೆಳು ಇದೆ, ಬೇಗ ಬೇಯುತ್ತೆ, ಬೇಗ ಕ್ರಿಸ್ಪಿ ಸಹ ಆಗುತ್ತೆ. ಒಂದು ಎರಡು ನಿಮಿಷ ಸಾಕು, ಎರಡರಿಂದ ಮೂರು ನಿಮಿಷ ಸಾಕಾಗತ್ತೆ, ಜಾಸ್ತಿ ಬೇಡ. ಸ್ವಲ್ಪ ಬ್ರೌನಿಷ್ ಬರೋಷ್ಟು ನೀವು ಹುರ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ ಸಾಕು. ಯಾರ ಹತ್ರ ಅದು ಏರ್ ಫ್ರೈಯರ್ ಇತ್ತು ಅಂದರೆ ಸೊ ಒಂದು ತ್ರೀ ಮಿನಿಟ್ಸ್ ಅಥವಾ ಟೂ ಮಿನಿಟ್ಸ್ಗೆ ಲೈಕ್ ಬೇಕ್ ಮಾಡ್ಕೊಳ್ಬೋದು ಏರ್ ಫ್ರೈಯರಲ್ಲಿ. ಇಲ್ಲ ಅಂದರೂ ಎಣ್ಣೆ ಒಳಗಡೆನೆ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇವಾಗೆಲ್ಲ ಏರ್ ಫ್ರೈಯರ್ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ನೀವು ಇದನ್ನು ಒಂದು ಟೂ ತ್ರೀ ಮಿನಿಟ್ಸ್ಗೆ ಇಟ್ಕೊಳ್ಳಿ ಸಾಕು. ಟೂ ಮಿನಿಟ್ಸ್ ಸಾಕು, ತ್ರೀ ಮಿನಿಟ್ಸ್ ಏನು ಬೇಡ. ಕ್ರಿಸ್ಪಿ ಜಾಸ್ತಿ ಆಗಿಲ್ಲ ಅಂದರೆ ಟೂ ಮಿನಿಟ್ ತ್ರೀ ಮಿನಿಟ್ಸ್ಗೆ ಇಟ್ಕೊಳ್ಳಿ. ಸೊ ಬ್ರೌನಿಷ್ ಆಗಿದ್ಮೇಲೆ ಎಲ್ಲ ತಕ್ಕೊಂಡಿದೆ. ಇವಾಗ ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ಇದ್ರ ಜೊತೆ ಕರಿಬೇವು ಸಹ ಹಾಕಿದೆ. ಕ್ರಿಸ್ಪಿ ಆಗುವಷ್ಟು ಕರ್ಕೊಂಡ್ರೆ ಸಾಕು. ಸೊ ಇವಾಗ ಒಂದು ಬಟ್ಲಿಗೆ ಕರ್ಕೊಂಡಿರೋ ಎಲ್ಲ ಐಟಮ್ಸು ಹಾಕಿದ್ದೀನಿ. ನೋಡಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಬ್ರೌನಿಷ್ ಬರೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಸೊ ಸ್ವಲ್ಪ ಉಪ್ಪು, ಇಂಗು ಮತ್ತು ಅಚ್ಕಾರದ ಪುಡಿ. ನಿಮಗೆ ಕಾ ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಜಸ್ಟ್ ಸುಮ್ಮನೆ ಹಿಂಗೆ ಹಾಕಿ ಮಾಡಿದ್ರೆ ಸಾಕು. ಕೈಯಲ್ಲಿ ಏನು ಮಾಡಬೇಕು ಹೋಗ್ಬೇಡಿ, ಸ್ಪೂನಲ್ಲಿ ಮಾಡಿದ್ರು ಓಕೆ, ಅಥವಾ ಈ ಥರ ಮಾಡಿದ್ರು ಓಕೆ. ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ ಸಾಕು. ಸೊ ನೋಡೋದಲ್ಲ ಮಿಕ್ಸ್ಚರು.
ನೆಕ್ಸ್ಟ್ ಚಿಪ್ಸ್ ಮಾಡೋದು ಹೇಗೆ ನೋಡೋಣ ಬನ್ನಿ. ಕಾಯ್ದ ಎಣ್ಣೆಗೆ ಚಿಪ್ಸ್ ಆಕಾರಕ್ಕೆ ಕಟ್ ಮಾಡ್ಕೊಂಡಿದ್ವಲ್ಲ ಕಡ್ಡಿ ಚಿಪ್ಸ್ ಆಕಾರಕ್ಕೆ, ಅದನ್ನು ಹಾಕ್ಕೊಂಡು ಎರಡು ನಿಮಿಷ ಉರಿ ಜಾಸ್ತಿಯಲ್ಲಿ ಬೇಯಿಸಬೇಕು. ಇದು ಸ್ವಲ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿದೆ ಉದ್ದಕ್ಕೆ, ಸ್ವಲ್ಪ ಸಣ್ಣ ಸಣ್ಣದಾಗಿ ಮತ್ತು ದಪ್ಪ ಕಣ್ ಕಟ್ ಮಾಡ್ಕೊಂಡಿದೆ. ಮತ್ತು ಮೂರು ನಿಮಿಷ ಕಮ್ಮಿ ಉರಿನಲ್ಲಿ ಸ್ವಲ್ಪ ಬ್ರೌನಿಷ್ ಆಗುವಷ್ಟು ಫ್ರೈ ಮಾಡ್ಕೊಳ್ಬೇಕು. ಇದು ಅಷ್ಟೇ ಏರ್ ಫ್ರೈಯಲ್ಲಿ ಒಂದು ತ್ರೀ ಫೋರ್ ಮಿನಿಟ್ ಇಟ್ಕೊಳ್ಳಿ. ಇದು ಸ್ವಲ್ಪ ದಪ್ಪ ಇದೆಲ್ಲ, ಇನ್ನೂ ಸ್ವಲ್ಪ ತೆಳುವು ಕಟ್ ಮಾಡ್ಕೊಳ್ಳೋಕ್ಕಾದರೆ ನೀವು ಇನ್ನೂ ಸ್ವಲ್ಪ ತೆಳುವು ಕಟ್ ಮಾಡ್ಕೊಳ್ಬೋದು. ಸೊ ಏರ್ ಫ್ರೈಯಲ್ಲಿ ಒಂದು ತ್ರೀ ಫೋರ್ ಮಿನಿಟ್ಸ್ ಇಟ್ಟರೆ ಸಾಕು. ಇಲ್ಲಾಂದರೆ ಎಣ್ಣೆಯಲ್ಲಿ ಆದರೆ ಈ ಥರ ಮಾಡ್ಕೊಳ್ಳಿ. ಸೊ ಈ ಥರ ಇಷ್ಟ ಆದರೆ ಸಾಕು. ನಾನು ಎರಡರಲ್ಲಿ ಒಂದು ಪೂರ್ತಿ ಮಿಕ್ಸರ್ಗೆ ತೊಗೊಂಡಿದ್ದೀನಿ, ಇನ್ನು ಒಂದು ಪೂರ್ತಿ ಚಿಪ್ಸಿಗೆ ತೊಗೊಂಡಿದ್ದೀನಿ. ನನಗೆ ಎರಡೂ ಸೇರಿಸಿ three hundred three hundred grams ಬಂತು ನಾನು ವೆಯ್ಟ್ ಮಾಡಿದಾಗ. ಸೊ ಇವಾಗ ಎಲ್ಲ ಕರ್ಕೊಂಡಾಗಿದೆ. ಸೊ ನೋಡಿ ಪುಡಿ ಪುಡಿ ಆಗ್ತಿದೆ, ಎಲ್ಲೂ ಮೆತ್ತಗಾಗಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ. ಇಲ್ಲ ಬರೀ ಉಪ್ಪಲ್ಲೇ ಇರ್ತೀನಿ ಅಂದರೆ ಉಪ್ಪೇ ಸಾಕಾಗುತ್ತೆ ಅಂದರೆ ಓಕೆ, ಬಟ್ ಮರಗೆಣಸಲ್ಲಿ ಸ್ವಲ್ಪ ಸಾಲ್ಟು ಮತ್ತು ಉಪ್ಪು ಇದ್ದರೆ ಚೆನ್ನಾಗಿರುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿಪ್ಸ್ ರೆಡಿ. ಸೊ ನೀವು ಅಂಗಡಿನಲ್ಲಿ ತಂದು ಮಾಡೋ ಬದಲು ನೀವೇ ಇಲ್ಲೇ ಮನೆಯಲ್ಲೇ ಮಾಡ್ಬೋದು. ಇದು ಒಂದು five like fif fifteen twenty days air tight ಕಂಟೈನರಲ್ಲಿ ಇಟ್ಕೊಳ್ಬೋದು. ಸೊ ನೋಡೋದಲ್ಲ, ಒಂದೇ ಐಟಮಲ್ಲಿ ಒಂದೇ ಪ್ರಾಡಕ್ಟ್ಲಿ ಎರಡು ಐಟಮ್ಸ್ ಮಾಡಿರೋದು. ಸೊ ನೀವು ಹೇಗೆ ನೀವು ಮಾಡಿಕೊಂಡು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you.